ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಸ್ಕಾರ ಮುದ್ರೆ. ಕೈಗಳನ್ನು ಜೋರಾಗುಜ್ಜಿ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ. ಕೈಗಳನ್ನು ನೋಡ್ತಾ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಎಲ್ಲ ಯೋಗ ಸಾಧಕರಲ್ಲಿ, ಯೋಗ ಗುರುಗಳಲ್ಲಿ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಶರಣ ಬಂಧುಗಳಲ್ಲಿ, ಸಂಗೀತ ಬಳಗದವರಲ್ಲಿ, ತಾಂತ್ರಿಕ ವರ್ಗ ಹಾಗೂ ಪತ್ರಿಕಾ ವರದಿಗಾರರಲ್ಲಿ, ಎಲ್ಲ ಪರಮ ಪೂಜ್ಯರಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ಹ್ಮ್ ಈಗ ಈ ಸ್ಥಿತಿಗೆ ಬನ್ನಿ. ಹಾ ಹಾ ಚೆನ್ನಾಗಿ ಕುತ್ಕೋಬೇಕು. ಈಗ ಕುತ್ಕೊಳ್ಳಿ. ಯಾರಿಗೆ ಫ್ಲೆಕ್ಸಿಬಿಲಿಟಿ ಇರ್ತದೆ ಈ ರೀತಿ ಕುತ್ಕೊಳ್ಳಿಕ್ಕೆ ಒಂಥರ ಮಜಾ ಅನ್ನಿಸ್ತದೆ. ಫ್ಲೆಕ್ಸಿಬಿಲಿಟಿ ಇಲ್ದವ್ರಿಗೆ ಒಂಥರ ಸಜಾ ಇದು. ಹಾಂ, ಹಿಂದೆ ಜಮೀನಲ್ಲೆಲ್ಲ ಕಳೆ ಕೀಳಕ್ಕೆಲ್ಲ ಹಿಂಗೆ ಕುತ್ಕೊಂಡು ಇಡೀ ದಿವಸ ಕೆಲಸ ಮಾಡ್ತಿದ್ರು. ಕುಟ್ಟೋದು ಬೀಸೋದು ಎಲ್ಲ ಒಂದು ಆಸನದಲ್ಲಿ ಸ್ಥಿರವಾಗಿ ಕೂರ್ತಿದ್ರು. ಅದಕ್ಕೆ ಅವ್ರಿಗೆ ಆಸನ ಸಿದ್ಧಿ, ಆ ಕಾಯಕದಲ್ಲಿ ಆಸನ ಸಿದ್ಧಿಯಾಗಿರ್ತಿತ್ತು ಅವ್ರಿಗೆ. ಹಾಂ, ನಿಧಾನವಾಗಿ ನಿಮ್ಮೆರಡು ಕೈಗಳನ್ನು ಮೇಲೆತ್ತಿ. ನನಗೆ ನಿಮ್ಮ ಮುಖ ನೋಡಿದ್ರೆ ಭಯ ಬರಬಾರ್ದು.
ಭಯ ಬರಬಾರ್ದಂದ್ರೆ ನೀವು ನಗ್ತಾ ಇರಬೇಕು. ನೀವು ಸೀರಿಯಸ್ ಆಗಿರೋದು ನೋಡಿದ್ರೆ ನನಗೆಲ್ಲ ನಾನೇನೋ ತಪ್ಪು ಮಾಡ್ತಾ ಇದ್ದೇನೆ ಅಂತ ಅನಿಸ್ಬಿಡ್ತದೆ. ನಗಬೇಕು, ಚೆನ್ನಾಗಿ ನಗಬೇಕು, ಮನಸ್ಸಲ್ಲಿ ಮನಸ್ಸಿನ ಒಳಗಡೆಯಿಂದ ನಗಬೇಕು, ಮುಗುಳ್ನಗೆ ನಗಬೇಕು. ಹಾಂ, ನಿಧಾನವಾಗಿ ಹೇಳಿ, ಸ್ಲೋಲಿ ಸ್ಲೋಲಿ, ರಿಲ್ಯಾಕ್ಸ್. ಒಂದು ಸುಂದರವಾದ ಭಜನೆಯೊಂದಿಗೆ ಮತ್ತೆ ಇವತ್ತು yoga ಜಾಗಿಂಗ್ ಮಾಡೋಣ. ಹಾಂ, ಜೋಶಲ್ಲಿ yoga ಜಾಗಿಂಗ್ ಮಾಡ್ಬೇಕು. ಆಮೇಲೆ ಏನು ಮಾಡ್ತಾರೆ ಅಂದರೆ, ನಿಮ್ಮ ಮೊಬೈಲ್ ಇರ್ತದಲ್ಲ, ಮೊಬೈಲ್ನಲ್ಲಿ ಯೂಟ್ಯೂಬನ್ನು ಓಪನ್ ಮಾಡಿ ಹಾಗೆ ಇಟ್ಬಿಡಿ ಪಕ್ಕಕ್ಕೆ. ಅಲ್ಲಿ ನಮ್ಮ ಹುಡುಗರು ಬರ್ತಾರಲ್ಲ, ಅವಾಗ ಅವ್ರ ಕೈಯಲ್ಲಿ ಕೊಟ್ಟರೆ ಅದನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಕೊಟ್ಬಿಡ್ತಾರೆ. ಯೂಟ್ಯೂಬ್ ಓಪನ್ ಮಾಡಿ ಹಂಗೆ ಪಕ್ಕದಲ್ಲಿ ಇಟ್ಕೊಂಬಿಡಿ. ಹಾಂ ಹಾಂ, ಶಿವ ಶಿವ, ರೆಡಿ,
ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಅಂದದ ಚಂದದ ಮೈಕಾರ ಮದೇವಿ ಚೆಲ್ಲಿದರು ಮಲ್ಲಿಗೆಯ, ಅಂದದ ಚಂದದ ಮೈಕಾರ ಮದೇವಿ ಚೆಲ್ಲಿದರು ಮಲ್ಲಿಗೆಯ.
ಕಮಾನ್.
ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಅಂದದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಅಂದದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೆ ಮ್ಯಾಲೆ, ಅಂದದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಅಂದದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ.
ಹಾ, Jump.
Madappa ಬರುವಾಗ ಬಾಳಪ್ಪ ಗಮ್ಮೆಂದು, ಮಾದಪ್ಪ ಬರುವಾಗ ಮಾಳಪ್ಪ ಗಮ್ಮೆಂದು, ಮಾಳದಲ್ಲಿ ಗರಿಕೆ ಚಿಗುರ್ಯಾವೋ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ಮಾಳದಲ್ಲಿ ಗರಿಕೆ ಚಿಗುರ್ಯಾವೋ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ. ಅಂದದ ಚಂದದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ಅಂದದ ಚಂದದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ಸಂಪಿಗೆ ಹೂವಂಗೆ ಇಂಪಾದವು ನಿನ್ನ ಪರುಸೆ, ಸಂಪಿಗೆ ಹೂವಂಗೆ ಇಂಪಾದವು ನಿನ್ನ ಪುರುಸೆ, ಇಂಪಾದವು ನಿನ್ನ ಪರುಸೆ ಕಾಡಲ್ಲಿ ಬಯಲಲ್ಲಿ ಚೆಲ್ಲಿದರು ಮಲ್ಲಿಗೆಯ. ಇಂಪಾದವು ನಿನ್ನ ಪರುಸೆ ಕಾಡಲ್ಲಿ ಬಯಲಾಗಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ. ಅಂದದ ಚಂದದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ಅಂದದ ಚಂದದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ.
ಹೊತ್ತು ಮುಳುಗಿದರೇನು ಕತ್ತಲದರೇನು, ಹೊತ್ತು ಮುಳುಗಿದರೇನು ಕತ್ತಲದರೇನು, ಅಪ್ಪ ನಿನ ಪರಸೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ. ಅಪ್ಪ ನಿನ ಪರುಸೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಅಂದಾದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಅಂದಾದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಆ ಆ ಆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಆ.
ಆಹಾ, ರಿಲ್ಯಾಕ್ಸ್. ಕಣ್ಮುಚ್ಚಿ, ಬಾಯಿ ಮುಚ್ಚಿ. ಬಾಯಿ ಇರೋದು ಉಸಿರಾಡ್ಲಿಕ್ಕೆಲ್ಲ, ಪ್ರಸಾದ ಸೇವನೆ ಮಾಡಲಿಕ್ಕೆ. ಬಾಯಿಂದ ಶ್ವಾಸವನ್ನು ತೆಗೆದುಕೊಂಡ್ರೆ ಹೊಟ್ಟೆಯಲ್ಲಿ ವಾತವಿಕಾರ ಹೆಚ್ಚಾಗ್ತದೆ. ಬಾಯಿ ಮುಚ್ಚಿ ಮೂಗಿಂದ ಶ್ವಾಸ ಪ್ರಶ್ವಾಸವನ್ನು ಮಾಡಿ. ದೀರ್ಘವಾದ ಶ್ವಾಸ ನಿಧಾನವಾಗಿ ಹೊರಹಾಕಿ ಮುಂದೆ ಬಾಗಿ. ನಾವು ನೀವು ಒಟ್ಟಿಗೆ ಜಾಗಿಂಗ್ ಮಾಡಿದ್ವಿ, ಆದರೆ ನಿಮಗೆ ತುಂಬ ದಣಿವಾಗ್ತಾ ಇದೆ, ಉಸಿರಾಟ ತುಂಬ ವೇಗ ಆಗಿದೆ. ನಾವು ಈ ಜಾಗಿಂಗ್ ಮಾಡಿದ್ಮೇಲೆ ಕೂಡ ಎಷ್ಟು ಮಾತಾಡ್ತಾ ಇದ್ದೀವಿ ಅಂದರೆ ಉಸಿರಾಟದಲ್ಲಿ ಸ್ಥಿರತೆ ಇದೆ ಅಂತ ಅರ್ಥ. ಬಾಗಿ, ಚೆನ್ನಾಗಿ ಬಾಗಿ, ಮೊಣಕಾಲಿನ ಮೇಲೆ ಕೈ ಇಟ್ಕೊಂಡು ಬಾಗಿ, ಕಣ್ಣು ಮುಚ್ಚಬೇಕು. ಮಕ್ಕಳಾಗಬೇಕು, ಮಕ್ಕಳಾಗದವರಿಗೆ ಮುಕ್ತಿ ಇಲ್ಲ. ರಿಲ್ಯಾಕ್ಸ್ ಮಾಡ್ತಾ ನಿಧಾನ ಮೇಲ್ ಬನ್ನಿ. ಕೈ ಹಿಂದೆ, ಕತ್ತು ಮೇಲೆ, ಕೈ ಹಿಂದೆ, ಕತ್ತು ಮೇಲೆ. ತಲೆಯ ಮೇಲ್ಭಾಗ ಅದನ್ನ ನೆತ್ತಿ ಅಂತ ಕರೀತಾರೆ ಆಡು ಭಾಷೆಯಲ್ಲಿ. ಆ ಭಾಗವನ್ನು ಗಮನಿಸಿ, ನಿಧಾನವಾಗಿ ಗಮನಿಸಿ. ಆ ನೆತ್ತಿಯಲ್ಲೊಂದು ಹೃದಯವಿದೆ. ನಾನು ಹೇಳಿದ್ನಲ್ಲ, ಎರಡು ಹಾರ್ಟ್ ಇದಾವೆ ನಮಗೆ ಅಂತ ಹೇಳಿ. ಯಾವ ಎರಡು ಹಾರ್ಟ್ ಅಂದ್ರೆ, ಒಂದು ಉರೋ ಹೃದಯ, ಅಂದ್ರೆ ನಮ್ಮ ಎದೆ ಬಡಿತಿರ್ತದೆ ಲಬ್ ಡಬ್, ಅದಕ್ಕೆ ಉರೋ ಹೃದಯ ಅಂತ ಕರೀತಾರೆ. ಇನ್ನೊಂದು ಶಿರೋ ಹೃದಯ, ಅಂದ್ರೆ ತಲೆ ಮೇಲಿರ್ತದೆ. ಶರಣರ ಜೀವನವನ್ನ ಮರಣದಲ್ಲಿ ಕಾಣು ಅಂತ ಹೇಳ್ತಾರಲ್ಲ, ಪರಿಪೂರ್ಣ ಶರಣ ಅಂತಕ್ಕಂಥ ಒಂದು ಚೇತನ ಏನಾದರೂ ಈ ದೇಹದಿಂದ ಪ್ರಾಣವನ್ನ ಬೇರ್ಪಡಿಸುವ ಪರಿಸ್ಥಿತಿ ಏನಾದರೂ ಬಂದಾಗ ಆ ಪ್ರಾಣ ಶಿರೋಹೃದಯದ ಮೂಲಕ ಹೋಗಿರುತ್ತೆ. ಅಂದ್ರೆ ನೀವು ಈ ಜೀವ ಪವಿತ್ರವಾಗಿದೆಯಾ, ಇದು ಶರಣಸ್ಥಲದಲ್ಲಿ ಬದುಕಿರುವ ಜೀವವ ಅಂತ ತಿಳಿಲಿಕ್ಕೆ ಏನ್ ಮಾಡ್ಬೇಕಂದ್ರೆ, ಯಾರಾದರೂ ದೇಹತ್ಯಾಗ ಮಾಡ್ತಾರಲ್ಲ ಅವ್ರ ತಲೆ ಮುಟ್ಟಿ ನೋಡ್ಬೇಕು ನೆತ್ತಿಯನ್ನ. ನೆತ್ತಿ ಮೆತ್ತಗಾಗಿತ್ತು ಅಂದ್ರೆ ನೆತ್ತಿಯಿಂದ ಪ್ರಾಣ ಹೋಗಿದೆ ಅಂತ ಅರ್ಥ, ಶಿರೋಹೃದಯದಿಂದ. ಸಾಮಾನ್ಯವಾಗಿ ಲೌಕಿಕರಿಗೆ ನಮ್ಮ ಕರ್ಮೇಂದ್ರಿಯಗಳ ಮೂಲಕ ಪ್ರಾಣ ಹೋಗಿರುತ್ತೆ, ಕೆಲವರಿಗೆ ಮಲ ವಿಸರ್ಜನೆ ಮಾಡೋ ಜಾಗದಿಂದ ಪ್ರಾಣ ಹೋಗಿರುತ್ತೆ, ಅದಕ್ಕೆ ಸತ್ತಾಗ ಮಲ ವಿಸರ್ಜನೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಕೆಲವರಿಗೆ ಮೂತ್ರ ವಿಸರ್ಜನೆ ಮಾಡೋ ಜಾಗದಿಂದ ಪ್ರಾಣ ಹೋಗಿರುತ್ತೆ. ಹೀಗೆ ಕೆಲವರಿಗೆ ಕಣ್ಣಲ್ಲೇ ಪ್ರಾಣ ಹೋಗಿರುತ್ತೆ. ಯಾಕಂದ್ರೆ ಜೀವನ ಪರ್ಯಂತ ಕಣ್ಣಿನ ಮೋಹಕ್ಕೊಳಗಾದವ್ರಿಗೆ ಕಣ್ಣಲ್ಲಿ ಪ್ರಾಣ ಹೋಗುತ್ತೆ, ಕಿವಿಯ ಮೋಹಕ್ಕೊಳಗಾದವ್ರಿಗೆ ಕಿವಿಯಿಂದ ಪ್ರಾಣ ಹೋಗುತ್ತೆ. ದೈಹಿಕ ಭೋಗದ ಮೋಹದಲ್ಲಿ ಬದುಕಿದವರಿಗೆ ಭೋಗೇಂದ್ರಿಯಗಳ ಮೂಲಕ ಪ್ರಾಣ ಹೋಗುತ್ತೆ. ಆದರೆ ಸಹಸ್ರ ದಳದ ಕಮಲದಿಂದ ಪ್ರಾಣ ಹೋಯಿತು ಅಂದ್ರೆ ಅವರಿಗೆ ಶರಣರು ಅಂತ ಕರೀತಾರೆ. ಎಲ್ಲ ವಾಯುಗಳನ್ನು ಕ್ರೋಢೀಕರಿಸಿ ಸಂಪೂರ್ಣವಾಗಿ ಸಂತೋಷದಿಂದ ಆ ದಶಪ್ರಾಣಗಳು ಈ ಶರೀರವನ್ನು ಬಿಟ್ಟು ಪಂಚಭೂತದಲ್ಲಿ ಲೀನವಾಗ್ತವೆ. ಅದುವೇ ಶರಣರ ಜೀವನವನ್ನ ಮರಣದಲ್ಲಿ ಕಾಣುವಂತ ಹೇಳಿರೋದು. ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸಿ. ಈಗ ನೋಡಿ, ಸಣ್ಣ ಮಕ್ಕಳಲ್ಲಿ ತಲೆ ಬಹಳ ಸ್ವಚ್ಛ ಇರ್ತದೆ. ಅದಕ್ಕೆ ಸಣ್ಣ ಮಕ್ಕಳ ನೆತ್ತಿ ಮೇಲೆ ಕೈ ಇಟ್ಟು ನೋಡಿ, ಆ ತಲೆ ಮೇಲೆ ಒಂದು ಟಕ್ ಟಕ್ ಅಂತ ಬಡಿತಾ ಇರ್ತದೆ. ಇನ್ನೂ ನೆತ್ತಿ ಕೂಡಿಲ್ಲ ಅಂತ ಹೇಳ್ತಿರ್ತಾರೆ ನೋಡಿ. ನೆತ್ತಿಯ ಮಧ್ಯಭಾಗ ಗ್ಯಾಪ್ ಇರ್ತದೆ ಸಣ್ಣ ಮಕ್ಕಳಿಗೆ. ಶಿರೋಹೃದಯ, ಉರೋಹೃದಯ. ಈ ಶಿರೋಹೃದಯ ಮತ್ತು ಉರೋಹೃದಯಗಳು ಮಿಲನವಾದರೆ ಅದು ಪರಿಪೂರ್ಣ ಶಿವಯೋಗ. ಆ ಶಿರೋಹೃದಯ ಮತ್ತು ಉರೋಹೃದಯವನ್ನು ಮಿಲನ ಮಾಡುವ ಜಗತ್ತಿನ ಸರ್ವಶ್ರೇಷ್ಠ ಏಕೈಕ ಯೋಗವೇ ಶಿವಯೋಗ. ಬೇರೆ ಯೋಗಗಳಲ್ಲಿ ಏನಾಗ್ತದೆ? ಕೇವಲ ಧಾರಣಾಶಕ್ತಿ ಬಲಿತು ಧ್ಯಾನವಾಗಿ ಸಮಾಧಿ ಸ್ಥಿತಿಯಲ್ಲಿ ಕೊನೆಯಾಗ್ತದೆ. ಅಂದರೆ ಸೋಹಂ ಭಾವದಲ್ಲಿ ಆ ಯೋಗ ನಿಲ್ತದೆ. ಶಿವಯೋಗ ದಾಸೋಹಂ ಭಾವದಲ್ಲಿ ಇರುವಾಗಲೂ ಹೋದ ಮೇಲೂ ಸಮಾಜಕ್ಕೆ ಉಪಯೋಗವಾಗುವ ಶಕ್ತಿಯಾಗಿರ್ತದೆ. ಅಥಣಿಯ ಶಿವಯೋಗಿಗಳು, ಜಯದೇವ ಜಗದ್ಗುರುಗಳು, ಶಿಶುನಾಳ ಶರೀಫಜ್ಜ, ಗೋವಿಂದ ಭಟ್ರು, ಕನಕದಾಸರು, ಪುರಂದರದಾಸರು, ಸ್ವಾಮಿ ವಿವೇಕಾನಂದರು, ಬಸವಾದಿ ಶರಣರು ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ಭಾವ ಯಾವತ್ತೂ ನಮಗೆ ಬರೋದಿಲ್ಲ. ಯಾಕಂದ್ರೆ ಅವರು ದಾಸೋಹಂ ಭಾವದಲ್ಲಿ ಬದುಕಿದರು. ನಮ್ಮ ಅಜ್ಜನ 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 ಹೆಸರು ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಬದುಕಿರೋದು ಸ್ವಾರ್ಥಕ್ಕಾಗಿ. ಆದರೆ ಗಾಂಧಿ ತಾತನ ಹೆಸರು ಗೊತ್ತು, ಮಹಾತ್ಮ ಗಾಂಧೀಜಿ ಹೆಸರು ಗೊತ್ತು, ಯಾಕಂದ್ರೆ ಅವರು ಬದುಕಿರೋದು ಸಮಾಜಕ್ಕಾಗಿ. ಸಮಾಜಕ್ಕಾಗಿ ಬದುಕಿದರೆ ದಾಸೋಹ, ಸ್ವಾರ್ಥಕ್ಕಾಗಿ ಬದುಕಿದರೆ ಅದು ಲೌಕಿಕ ಜೀವನ. ಕೇವಲ ತಾನೇ ಶ್ರೇಷ್ಠ ಅಂತೇಳಿ, ತನ್ನಿಂದಲೇ ಎಲ್ಲ ಅಂಥೇಳಿ ಯಾವುದೋ ಸಿದ್ಧಿ ಸಾಧನೆಗಾಗಿ ಬದುಕಿದರೆ ಅದು ಸೋಹಂ ಯೋಗ. ಲೌಕಿಕ ಯೋಗ, ಸೋಹಂ ಯೋಗ, ದಾಸೋಹಂ ಯೋಗ. ಅದಕ್ಕೆ ದಾಸೋಹಂ ಯೋಗ ಅಂದರೆ self purification and social purification, ಸ್ವಯಂ ಪರಿವರ್ತನೆ, ಸಮಾಜದ ಪರಿವರ್ತನೆಯೇ ನಿಜವಾದ ಯೋಗ. ರಿಲ್ಯಾಕ್ಸ್, ರಿಲ್ಯಾಕ್ಸ್, ನಿಧಾನವಾಗಿ ಮುಂದೆ ಬನ್ನಿ. ಯೋಗ ಮ್ಯಾಟ್ನಲ್ಲಿ ಮುಂದೆ ಬನ್ನಿ, ಮುಂದೆ ಬನ್ನಿ. Relax, relax. ಈಗ ನಾವೆಲ್ಲರೂ ಸೇರಿ ಇವತ್ತು ಒಂದು ಲಯ ಯೋಗವನ್ನು ಅಭ್ಯಾಸ ಮಾಡೋಣ. ಲಯ ಯೋಗ, ಶರೀರದಲ್ಲಿ ಲಯ ಬರಬೇಕು, ಲಯ ಬರಬೇಕು. ಹಾ, ರೆಡಿನಾ? ಹಾ, ನೇರವನ್ನು ಎತ್ಕೊಳ್ಳಿ. ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರಲಿ. ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ ಬೇಕಾದ್ರೆ ನಾನು ಜೋರಾಗಿ ಮಾತಾಡ್ತೀನಿ. ಹಾ, ನಮಸ್ಕಾರ ಮುದ್ರೆ, ಲಯ ಯೋಗ ಮಾಡಬೇಕು. ರೆಡಿ? ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ಉತ್ಕಟಾಸನ. ಲಯಬದ್ಧವಾಗಿ ಚಲನೆ ಇರ್ಬೇಕಂದ್ರೆ ಲಯ ಯೋಗ ಆಗುತ್ತೆ. ಇದರಿಂದ ಮೊಣಕಾಲು ನೋವೇ ಬರೋದಿಲ್ಲ. ಯಾವ ಪೊಸಿಷನ್ ಇದು? Chair position. Chairman without chair. ನೋಡ್ರಿ, ನಾವು ಚೇರ್ ಮೇಲೆ ಕೂತ್ ಮೇಲೆ ಏ ತಮ್ಮ ಕೆಳಗಡೆ ಕೂತ್ಕೊಳ್ರಿ, ಇನ್ನು ಸ್ವಲ್ಪ ಕೂತ್ಕೋಬೇಕಿನ್ನ, ಕೂಡ್ರಿ. ಎಲ್ಲ ಮೊಣಕಾಲೆಲ್ಲ ಗೀಗಿ ಪದ ಹೇಳ್ತಾ ಇದೆ ನೋಡ್ರಿ. ಚೇರ್ ಮೇಲೆ ಕೂತ್ಕೊಂಡ್ರೆ ಯಾರಾದರೂ ಚೇರ್ ಕಿತ್ತಾಕ್ತಾರೆ. ಈ ತರ ಸ್ವಯಂ ಚೇರ್ ಮೇಲೆ ಕೂತ್ಕೊಂಡ್ರೆ ಯಾರು ಕೀಳೋದಿಲ್ಲ, ಯಾರು ಕಿತ್ತರೂ ನಾವು ಬೀಳೋದಿಲ್ಲ. ಎರಡು, ಸಮಕೋನಾಸನ. ಚಲನೆ ಹೇಗಿರ್ಬೇಕಂದ್ರೆ ಲಯಬದ್ಧವಾಗಿರ್ಬೇಕು, ಅದಕ್ಕೆ ಲಯ ಯೋಗ ಅಂತ ಕರೀತಾರೆ. ಉಸಿರು ತೆಗೆದುಕೊಳ್ತಾ ಮತ್ತೆ ಉತ್ಕಟಾಸನ. ನೋಡಿ ನನ್ನ ಕೈ ಮೂಮೆಂಟ್ ನೋಡಿ.
ಉಸಿರು ಬಿಡುತ್ತಾ ಸಮಕೋನಾಸನ, ಉತ್ಕಟಾಸನ. ಒಂದು ಡ್ಯಾನ್ಸ್ ಮಾಡ್ದಂಗೆ ಇರ್ಬೇಕು ಬಾಡಿ ನಿಮ್ದು. ಸಮಕೋನಾಸನ, ಗಾಳಿಯಲ್ಲಿ ತೇಲಾಡ್ದಂಗೆ ಇರ್ಬೇಕು. ಮತ್ತೆ ಉತ್ಕಟಾಸನ, ಮತ್ತೆ ಸಮಕೋನಾಸನ. Very good. ಮುಂದೆ ನೋಡಿ, ಮುಂದೆ ನೋಡಿ. ಈಗ ಒಂದು ಐದು ಬಾರಿ ಕತ್ತನ್ನು ಮೂವ್ಮೆಂಟ್ ಮಾಡಿ. ಒಂದು, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಲಯಬದ್ಧವಾಗಿ. ಎರಡು, ಮೂರು, ನಾಲ್ಕು, ಐದು. ಕತ್ತ ಮೇಲೆ ಮತ್ತೆ ನಿಧಾನವಾಗಿ ಎರಡು ಕೈಗಳನ್ನ ಕೆಳಗಡೆ ತೆಗೆದುಕೊಂಡು ಬನ್ನಿ. ಹಣೆಯನ್ನ ಮೊಣಕಾಲಿಗೆ ಸ್ಪರ್ಶ ಮಾಡಿ ಮಾಡಿ ಹಣೆಯನ್ನು ಮೊಣಕಾಲಿಗೆ. ಮತ್ತೆ ಸಮಕೋನಾಸನ, ಮತ್ತೆ ಪಾದಹಸ್ತ. ಸಮಕೋನಾಸನ, ಪಾದಹಸ್ತ, ಸಮಕೋನಾಸನ, ಪಾದಹಸ್ತ, ಸಮಕೋನಾಸನ, ಪಾದಹಸ್ತ. ಹಾ, ಸಮಕೋನಾಸನ, ಪಾದಹಸ್ತ. ನೋಡಿ, ನೀವು ಲಯ ಯೋಗ ಮಾಡಂದ್ರೆ ಜರ್ಕ್ ಯೋಗ ಮಾಡ್ತಾ ಇದ್ರೆ, ಜರ್ಕ್ ಹೊಡಿತಾ ಇದ್ರೆ, ಜರ್ಕ್ ಹೊಡಿಬಾರ್ದು. ಏನಾದ್ರೂ ಕೋಪ ಇದ್ರೆ ಆಮೇಲೆ ತೀರಿಸ್ಕೊಳ್ಳಿ. ಈಗ ಕೆಲವು ನೋಡ್ಬೇಕು, ಹಿಂಗ್ ಹಂಗೆಲ್ಲ ಮಾಡಂಗಿಲ್ಲ. ಮೇಲೆ ಕೆಳಗೆ, ಮೇಲೆ. ಪಕ್ಷಿ ಹೇಗೆ ರೆಕ್ಕೆ ಬಡಿತದಲ್ಲ ಹಂಗೆ ಮಾಡ್ಬೇಕು ಕೈ. ಮೇಲೆ ಕೆಳಗೆ, ಹಾ, ಮೇಲೆ ಕೆಳಗೆ. ಕೆಲವೊಬ್ರು ರಣ ಹದ್ದಿನ ತರ ಮಾಡ್ತಾರೆ. ಹಾ, ರಿಲ್ಯಾಕ್ಸ್. ಹೀಗೆ ಬನ್ನಿ. ಇದಾದ್ಮೇಲೆ ನಿಧಾನವಾಗಿ ಎಡಗಾಲ್ ಹಿಂದೆ, ಎಡಗಾಲ್ ಹಿಂದೆ, ಕೈ ಮುಂದೆ ಜೋಡಿಸಿ. ಭೂನಮನಾಸನ, ವೀರನಮನಾಸನ. ಭೂನಮನಾಸನ, ಕಾಲು ಸೀದಾ ಮಾಡ್ಕೊಳ್ಳಿ. ವೀರನಮನಾಸನ, ಕಾಲು ಬೆಂಡ್ ಮಾಡಿ. ಲಯ ಯೋಗ. ಭೂನಮನಾಸನ, ವೀರನಮನಾಸನ, ಭೂನಮನಾಸನ, ವೀರನಮನಾಸನ. ಹಾ, ನಿಂತ್ಕೊಳ್ಳಿ ಇಲ್ಲೇ. ಕಪಾಲಭಾತಿ ಮಾಡಿ.
ಭೂನಮನಾಸನ. ಪಾದಕ್ಕೆ ಕೈ ಸ್ಪರ್ಶವಾಗ್ತಾ ಇದೆಯಾ? ಆಗ್ತಾ ಇದೆಯಾ? Very good. ವೀರನಮನಾಸನ. ವಾಪಸ್ ಬನ್ನಿ, ಈ ಸ್ಥಿತಿಗೆ ಬನ್ನಿ. ಈಗ ಅಪೋಸಿಟ್ ಮಾಡಿ. ಮೊಣಕಾಲು ಬಾಗಿಸಿ, ಕೈ ನೆಲಕ್ಕೆ ಹಚ್ಚಿ ಮೊದಲು. ಮತ್ತೆ ವೀರನಮನಾಸನ. ಹಿಂದ್ಗಡೆ ಮಾತಾಡಬಾರ್ದು, ಕೈ ಜೋಡಿಸಿ ಮೇಲೆ. ಮತ್ತೆ ಭೂನಮನಾಸನ. ಲಯಬದ್ಧವಾಗಿ ವೀರನಮನಾಸನ, ಮತ್ತೆ ಭೂನಮನಾಸನ, ವೀರನಮನಾಸನ. ನನ್ನ ವಿಡಿಯೋ ಬರ್ತಾ ಇದ್ದ ನೋಡಿ, ಚೆನ್ನಾಗಿ ಮಾಡಿ. ಸ್ವಲ್ಪ ಮುಂದ್ಗಡೆ ಕಾಲು ಬೆಂಡಾಗಿರ್ಲಿ, ಹಿಂದ್ಗಡೆ ಕಾಲು ನೇರ ಇರಲಿ. ಭೂನಮನಾಸನ, ಮತ್ತೆ ವೀರನಮನಾಸನ. ಅಲ್ಲೇ ನಿಂತ್ಕೊಳ್ಳಿ, ಕಪಾಲಭಾತಿ ಮಾಡಿ. ಭೂನಮನಾಸನ, ವೀರನಮನಾಸನ. ಸಹಜ ಸ್ಥಿತಿಗೆ ಬನ್ನಿ. ಹೀಗೆ ಕಾಲನ್ನು ಜೋಡಿಸ್ಕೊಳ್ಳೋದು ಹೇಗೆ? ವಾಪಸ್ ರಿಲ್ಯಾಕ್ಸ್. ಕಣ್ಮುಚ್ಚಿ ನೇರ ನಿಂತ್ಕೊಳ್ಳಿ, ನೇರವಾಗಿ ನಿಂತ್ಕೊಳ್ಳಿ. ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಉಸಿರಾಟವನ್ನು ಗಮನಿಸಿ. ಉಸಿರಾಟದ ಮೇಲೆ ನಿಮ್ಮ ಗಮನ ಇರಲಿ. ರಿಲ್ಯಾಕ್ಸ್. ಲಯಬದ್ಧತೆ. ಮನುಷ್ಯನಿಗೆ ಯಾವ ಬದ್ಧತೆ ಇರಬೇಕು? ಲಯಬದ್ಧತೆ ಇರಬೇಕು. ಲಯಬದ್ಧತೆ ಇಲ್ಲ ಅಂದರೆ ಜೀವನದಲ್ಲಿ ಭಯ, ಭ್ರಾಂತಿ, ನಿಶಕ್ತಿ, ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರಗಳು ಹೆಚ್ಚಾಗ್ತವೆ ಲಯಬದ್ಧತೆ ಇಲ್ಲ ಅಂದರೆ. ರಿಲ್ಯಾಕ್ಸ್. ಈಗ ನಿಧಾನವಾಗಿ ಕೆಳಗಡೆ ಕುತ್ಕೊಳ್ಳಿ. Sit down. ಲಯ yoga. ಹಾ, ರಿಲ್ಯಾಕ್ಸ್. ಈಗ ಕುತ್ಕೊಂಡು ಲಯ yoga ಮಾಡ್ದಾ? ಹಾ, ಚೆನ್ನಾಗಿ ಮಾಡಬೇಕು. ಹಾ, ರೆಡಿ? ಶುರು ಮಾಡೋಣ. ಹಾ, ಸೂಕ್ತ ಪಾದಾಂಗುಷ್ಟಾಸನದಲ್ಲಿ ಲಯ ಯೋಗ ಮಾಡೋದು ಹೇಗೆ? ಕೈ ಮೇಲೆತ್ತಿ. ಒಂದು, ಎರಡು, ಮೂರು. ಹಣ ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶ ಮಾಡಬೇಕು. ಕಾಲು ನೆಲಕ್ಕೆ ಸ್ಪರ್ಶ ಆಗಿರಬಾರ್ದು, ಕಾಲು ಮೇಲಿರ್ಬೇಕು. ರಿಲ್ಯಾಕ್ಸ್. ನಗ್ತಾ ಇದ್ದಾರೆ ನೋಡ್ರಿ, ಈ ಹುಚ್ಚು ಮಾಡ್ತಾ ಇದೆ, ನಾವು ಸುಮ್ಮನೆ ಕುತ್ಕೊಂಡಿದ್ದೀವಂತ. ಹಾ, ರಿಲ್ಯಾಕ್ಸ್. ಕಣ್ಣು ಮುಚ್ಚಿ. ಏ ಹಿಂದೆ ದಯವಿಟ್ಟು ಯಾರು ಮಾತಾಡಬಾರ್ದು. ಹಾ ಹಾ, ನಮ್ಮ ಹುಡುಗರು ನಿಮ್ಮ ಹತ್ರ ಬರ್ತಾ ಇದ್ದಾರಾ? ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಯೂಟ್ಯೂಬ್ ಓಪನ್ ಮಾಡಿ ಇಟ್ಕೊಂಬಿಡಿ. ಯಾರ್ಯಾರು ಮೊಬೈಲ್ ತಂದಿಲ್ಲ ನಾಳೆಯಿಂದ ತೊಗೊಂಡು ಬನ್ನಿ. ನಾನೇನಂದರೆ ಏನು ಅನ್ಕೊಂಡಿರ್ತೀನಿ ಅದು ಬಿಡೋದಿಲ್ಲ ನಾನು. ನಿಮ್ಗೆಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸ್ಬೇಕಾದ್ರೆ ಮಾಡಿಸಿ ಮಾಡಿಸೋದು. ಹಾಂ, ಹಾಗೆ ನೀವು ಕೂಡ ಹಾಗೆ. ಯಾಕಂದರೆ ಇನ್ನೊಂದು ಸ್ವಲ್ಪ ವರ್ಷ ನಾನು ಬದುಕ್ಬೋದು, ಆಮೇಲೆ ಸತ್ತೋಗ್ಬೋದು. ನಾನು ಸತ್ತ ಮೇಲೂ ಕೂಡ ನನ್ನ ಕಾಯಕ ಸಮಾಜಕ್ಕೆ ಉಪಯೋಗ ಆದರೆ ನಾನು ಬದುಕಿದ್ದಕ್ಕೂ ಸಾರ್ಥಕ ಆಗ್ತದೆ, ಇಲ್ಲಾಂದರೆ ಉಪಯೋಗ ಆಗೋದಿಲ್ಲ. ಅದಕ್ಕೆ ಆ ಕಾಯಕವನ್ನು ಮಾಡಿದ್ದೇನೆ. ಸುಮಾರು ಮೂರು ಸಾವಿರ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ. ಯಾರಿಗೋಸ್ಕರ? ನನಗೋಸ್ಕರ ಅಲ್ಲ, ಸಮಾಜಕ್ಕೋಸ್ಕರ. ಅದನ್ನು ತಾವು ಸದುಪಯೋಗ ಪಡಿಸ್ಕೊಂಡ್ರೆ ಅದಕ್ಕೆ ಮಾಡಿದ್ದಕ್ಕೆ ಉಪಯೋಗ ಇರ್ತದೆ. ಅದಕ್ಕೆ ನಿಮ್ಮ ಮನೇಲಿ ಬರೀ ಜೀರಿಗೆಯಿಂದ ನೂರ ಐವತ್ತು ರೋಗ ವಾಸಿ ಮಾಡ್ಕೋಬೋದು. ಜೀರಿಗೆಯಿಂದ, ಧನಿಯಾದಿಂದ, ಲವಂಗದಿಂದ. ಅದಕ್ಕೆ ಏನೇನು ಮಾಡಬೇಕು, ಅದರ ಬೊಟಾನಿಕಲ್ ನೇಮ್ ಏನು, ಅದರ ಸೈಂಟಿಫಿಕ್ ವಿವರಣೆಯನ್ನು ಕೊಡ್ತಾ ಒಂದೊಂದು ಪದಾರ್ಥದ ಮೇಲೆ ಅರ್ಧ ಗಂಟೆ ಒಂದು ಗಂಟೆ ವಿಡಿಯೋ ಇದ್ದಾವೆ. ಅವನ್ನ ತಾವು ನೋಡಿದ್ರೆ ಡಾಕ್ಟರ್ ಕೆ ಪಾಸ್.